ಹರೇ ಶ್ರೀನಿವಾಸ. ಇವಾಗ ನೀನು ಶ್ರೀನಿವಾಸನನ್ನ ಎಲ್ಲರೂ ನೋಡ್ತಾ ಇದ್ದೀರಲ್ಲ, ಮೊದಲಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ಮೂಲ ದೇವರು ಹೀಗೆ ಇರೋದು, ಇದೇ ಥರನೇ ಇರೋದು, ಗೊತ್ತಾಯ್ತಾ? ಮೂಲ ದೇವ್ರನ್ನ ತೋರ್ಸಕ್ ಬಿಡಲ್ಲ. ಅದರಿಂದ ನಾನು ಇಲ್ಲಿ ಫೋಟೋ ಇದೆ, ಆ ಫೋಟೋದಲ್ಲಿ ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಎಲ್ಲರೂ ಕರೂರು ಕ್ಷೇತ್ರಕ್ಕೆ ಬರಬೇಕು. ಹರೇ ಶ್ರೀನಿವಾಸ, ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ಹರೇ ಶ್ರೀನಿವಾಸ. ಇವಾಗ ನೀವು ನೋಡ್ತಾ ಇದ್ದೀರಾ ದೇವ್ರನ್ನ, ಯಾವುದೋ ಒಂದು ತೀರ್ಥಕ್ಷೇತ್ರಕ್ಕೆ ಬಂದಿದ್ದೀವಿ ಅಂತ ನಿಮಗೆ ಅನ್ನಿಸ್ತಾ ಇದೆ. ಖಂಡಿತವಾಗ್ಲೂ ಹೌದು, ಇದು ತಿರುಮಲ ಕ್ಷೇತ್ರ ಅಂತ ಅಂದ್ರೆ ಕೇಳಿಸ್ಕೊಂಡ್ರಾ? ಇದು ತಿರುಮಲ ಕ್ಷೇತ್ರ ಅಂದ್ರೂ ಕೂಡ ತಪ್ಪಾಗಲ್ಲ. ಯಾಕೆ? ತಿರುಮಲ ಕ್ಷೇತ್ರದಲ್ಲಿ ಯಾರಿದ್ದಾರೆ? ಶ್ರೀನಿವಾಸ ಇದ್ದಾನೆ. ಆದ್ರೆ ಈ ಕ್ಷೇತ್ರದ ಊರ ಹೆಸರು ಕರೂರು ಅಂತ. ಇಲ್ಲಿನೂ ಕೂಡ ಶ್ರೀನಿವಾಸ ಇದ್ದಾನೆ. ಅಂದ್ರೆ ಇಲ್ಲಿ ಇದೇನು ಮಹಿಮೆ ಅಂದ್ರೆ, ನೀವು ತಿರುಮಲ ಕ್ಷೇತ್ರಕ್ಕೆ ಪಾಪ ಆಗದೆ ಇರೋರು, ಕಷ್ಟ ಪಟ್ಕೊಂಡು ಹೋಗಕ್ ಆಗದೆ ಇರೋರು ಇದ್ದಾರೆ, ಕಷ್ಟನೂ ಆಗತ್ತೆ. ಆದ್ರೆ ಕರೂರು ಅನ್ನೋ ತೀರ್ಥಕ್ಷೇತ್ರಕ್ಕೆ ನೀವು ಬಂದ್ರೆ ತಿರುಪತಿಗೆ ಹೋದಷ್ಟೇ ಇನ್ನೂ ಹೆಚ್ಚಿನ ಪುಣ್ಯ ನಿಮಗೆ ಈ ಕರೂರು ಕ್ಷೇತ್ರದಲ್ಲಿ ಶ್ರೀನಿವಾಸನ ದರ್ಶನ ಮಾಡ್ಬೋದು. ಈ ಶ್ರೀನಿವಾಸ ಹತ್ತು ಅಡಿ ಇದ್ದಾನೆ, ಕೇಳಿಸ್ಕೊಂಡ್ರಾ? ಹತ್ತಡಿ ಇದ್ದಾನೆ ಈ ತಿರುಮಲ ಕ್ಷೇತ್ರ. ಇದು ಈ ಕರೂರು ಅನ್ನೋದು ಶ್ರೀನಿವಾಸ ದೇವಸ್ಥಾನ ಇದೆ. ಇಲ್ಲಿ ಇದೇನು ಅಂದ್ರೆ, ನೀವು ಇಲ್ಲಿ ಹರಕೆ ಏನೋ ಕಟ್ಕೊಂಡಿರ್ತೀರ, ಎಲ್ಲಿ? ತಿರುಮಲ ಕ್ಷೇತ್ರದಲ್ಲಿ ಹರಕೆ ಕಟ್ಕೊಂಡಿರ್ತೀರ. ಆದ್ರೆ ಇಲ್ಲಿ ಕರೂರು ಕ್ಷೇತ್ರಕ್ಕೆ ಬಂದು ನೀವು ಹರಕೆನ ತೀರಿಸ್ಬೋದು. ಆದ್ರೆ ಕರೂರು ಕ್ಷೇತ್ರದಲ್ಲಿ, ಕರೂರು ಅನ್ನೋದೊಂದು ಊರು, ಅಲ್ಲಿ ಶ್ರೀನಿವಾಸ ಇದ್ದಾನೆ. ಅಲ್ಲಿ ಬಂದು ನೀವೇನಾರು ಹರಕೆ ಕಟ್ಕೊಂಡು ನಾನು ತಿರುಮಲದಲ್ಲಿ ತೀರಿಸ್ತೀನಿ ಅಂದ್ರೆ ತಿರುಮಲದಲ್ಲಿರುವ ಶ್ರೀನಿವಾಸ ತಗೊಳಲ್ಲ, ಜ್ಞಾಪಕ ಇಟ್ಕೊಳ್ಳಿ. ನೀವು ತಿರುಮಲದಲ್ಲಿ ಹರಕೆ ಕಟ್ಕೊಂಡ್ರೆ ಕರೂರು ಅನ್ನೋ ತೀರ್ಥಕ್ಷೇತ್ರಕ್ಕೆ ಬಂದ್ರೆ ಈ ಶ್ರೀನಿವಾಸ ತಗೋತಾನೆ. ಇಲ್ಲ ಹರಕೆ ಕಟ್ಕೊಂಡು ನಾ ತಿರುಮಲದಲ್ಲಿ ಹಾಕ್ತೀನಿ ಅಂದ್ರೆ ಅವನ್ ತಗೊಳಲ್ಲ. ಇಲ್ಲಿ ಸುಮಾರು ವಿಶೇಷ ಇದೆ. ಇಲ್ಲಿ ಹತ್ತಡಿ ದೇವ್ರಿದ್ದಾನೆ. ಒಬ್ಬ ಪುಟ್ಟ ಭಕ್ತ ಬಾಲಕ, ಶ್ರೀನಿವಾಸ ನೀನು ಅಷ್ಟೆತ್ರ ಇದ್ಯಾ ಕಣೋ, ನನಗೆ ನೋಡಕ್ಕಾಗಲ್ಲಪ್ಪ ಅಂತ ಹೇಳಿದ್ದಕ್ಕೆ ಆ ಶ್ರೀನಿವಾಸ ಏನ್ ಮಾಡಿದ್ದಾನೆ ಗೊತ್ತಾ? ತಲೆ ಬಗ್ಗಿದ್ದಾನೆ. ಅಂದ್ರೆ ಭಕ್ತರ ಅಧೀನ ಅವನು. ನೀವು ಇಲ್ಲಿ ಬಂದು ಏನ್ ಅನ್ಕೊಂಡ್ರು ಕೂಡ ನಮ್ಮ ಶ್ರೀನಿವಾಸ ದೇವರು ತಥಾಸ್ತು ಅಂತಾನೆ. ಖಂಡಿತವಾಗ್ಲೂ ಕೂಡ ನೀವು ಎಲ್ಲಿಂದಾದ್ರೂ ಬನ್ನಿ, ಕರೂರು ಅನ್ನೋ ಊರಿಗೆ ಬಂತು ಅಂತಂದ್ರೆ ಆ ಶ್ರೀರಂಗಂ ಹತ್ರ ನಿಮಗೆ ಗೊತ್ತಾಗತ್ತೆ, ಒಂದು ಎರಡು ಸ್ಟಾಪ್ ಹಿಂದೆ ಅಂತ ಅಂತಾರೆ. ಇಲ್ಲಿ ಕರೂರು ಕ್ಷೇತ್ರ, ಅಲ್ಲಿ ಶ್ರೀನಿವಾಸ ಇದ್ದಾನೆ. ನೀವು ಅನ್ಕೊಂಡಿದ್ದ ಕೆಲಸ ಆಗತ್ತೆ. ಮತ್ತೆ ಇಪ್ಪತ್ತೇ ಮೆಟ್ಲಿರೋದು, ಲಿಫ್ಟು ಇದೆ, ಇಪ್ಪತ್ತು ಮೆಟ್ಲು ಹೋಗ್ಬೋದು ಹೋಗ್ಬೋದು. ಮತ್ತೆ ಈ ಕ್ಷೇತ್ರಕ್ಕೆ ನೀವು ಬಂದ್ರೆ ಸಾಕ್ಷಾತ್ ತಿರುಮಲಕ್ಕೆ ಹೋಗಿ ಶ್ರೀನಿವಾಸಗೆ ನಮಸ್ಕಾರ ಹಾಕ್ದಷ್ಟೇ ಪುಣ್ಯ ಬರುತ್ತೆ. ಇದು ಸಾಕ್ಷಾತ್ತಾಗಿ ಶ್ರೀನಿವಾಸ ಹೇಳಿದಾನೆ. ಬನ್ನಿ ಎಲ್ಲರೂ ಕೂಡ ದೇವ್ರ ದರ್ಶನ ಮಾಡ್ಕೊಂಬರೋಣ. ಹರೇ ಶ್ರೀನಿವಾಸ. ಇವಾಗ ತುಂಬಾ ಜನ ತಿರುಮಲಗೆ ಹೋಗದೆ ಇರೋರು ಈ ಕರೂರು ಅನ್ನೋ ಕ್ಷೇತ್ರಕ್ಕೆ ಬಂದು ನೋಡಿ, ಇಪ್ಪತ್ತು ಮೆಟ್ಲು ಹತ್ತಿ ನೀವು ಪ್ರತಿಯೊಂದು ಮೆಟ್ಲಿಗೂ ಕೂಡ ಅರ್ಶಿನ ಕುಂಕುಮ ಹಚ್ಚಿ ತಿರುಮಲದಲ್ಲೇ ಅದಕ್ಕಿಂತ ಹೆಚ್ಚು ಇಲ್ಲಿ ಮಹಿಮೆ ಇದೆ. ಮತ್ತೆ ಗೊತ್ತಾಯ್ತಾ, ಮೂವತ್ತು ಮೆಟ್ಲಿದೆ.
ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು, ಅದಕ್ಕೆ ನಾನು ನೋಡೋಕ್ಕಿಂತ ಮುಂಚೆ ನಿಮಗೆ ತೋರಿಸೋಣ ಅಂತ. ಎಲ್ಲರನ್ನೂ ಭಕ್ತಿಯಿಂದ ಮೆಟ್ಲಿಗೆ ನಮಸ್ಕಾರ ಮಾಡಿ. ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ ಅಂತ ಈ ಗೋವಿಂದ ನಾಮಸ್ಮರಣೆ ಮಾಡಿಕೊಂಡು ಈ ಮೆಟ್ಲು ಹತ್ಬೇಕು. ಆಮೇಲೆ ಇನ್ನೊಂದು ವಿಶೇಷ ಏನು ಗೊತ್ತಾ? ಸಕಲ ಗ್ರಹ ಬಲ ನೀನೆ ಸರಸಿಜಾಕ್ಷ, ನಿಖಿಲ ರಕ್ಷಕ ನೀನೆ ವಿಶ್ವವ್ಯಾಪಕನೇ, ಸಕಲ ಗ್ರಹ ಬಲ ನೀನೆ ಸರಸಿಜಾಕ್ಷ. ಎಲ್ಲಿ ಕೇಳಿದ್ದೀರಾ ಈ ಹಾಡು? ನಮ್ಮ ಪುರಂದರದಾಸರು ಹೇಳಿರೋದಲ್ವಾ? ಅವ್ರದ್ದು ಪುರಂದರ ವಿಠಲ ಅನ್ನೋ ಅಂಕಿತ ಅಲ್ವಾ? ಈ ಹಾಡು ಎಷ್ಟೋ ಜನಕ್ಕೆ ರಾಹು ಕೇತು ಆ ಗ್ರಹಗತಿ ಮತ್ತು ಶನಿ ಕಾಟ ಎಂತೆಂಥದೋ ಕಾಟಗಳು ಅದೆಲ್ಲ ಕೂಡ ಅವ್ರು ಅನುಭವಿಸ್ತಾ ಇರ್ತಾರಲ್ಲ. ಈ ಕರೂರು ಅನ್ನೋ ಕ್ಷೇತ್ರಕ್ಕೆ ಬಂದರೆ ಗೊತ್ತಾಯ್ತಾ, ಸಾಕ್ಷಾತ್ ಶ್ರೀನಿವಾಸನ ದರ್ಶನ ಪಡೆದ್ರೆ ಎಂಥ ಕಾಟ ಕೂಡ ದೂರ ಹೊಟ್ಟೋಗುತ್ತೆ. ಇವಾಗ ಮೆಟ್ಲತ್ಕೊಂಡು ಗೋವಿಂದನ ನಾಮಸ್ಮರಣೆ ಮಾಡ್ಕೊಂಡು ಹತ್ತಣ ಬರ್ತೀರಾ? ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಹರಿ. ಇಲ್ಲಿ ಇಲ್ಲಿ ಇವಾಗ ಇದು ಮೂಲ ದೇವ್ರನ್ನ ಇಲ್ಲಿ ಬಿಡೋದಿಲ್ಲ, ಅದರಿಂದ ಶಂಖಚಕ್ರ ಭಗವಂತನ ಹಚ್ಕೊಂಡಿರೋ ಮೂರು ನಾಮನ ತೋರಿಸ್ತಾ ಇದ್ದೀನಿ. ಸಾಕ್ಷಾತ್ ಶ್ರೀನಿವಾಸನ ದರ್ಶನ ಆಗ್ತಾ ಇದೆ ಅಂತ ನೀವು ಅನುಸಂಧಾನ ಮಾಡಿಕೊಂಡು ಈ ಕರೂರು ಅನ್ನೋ ಕ್ಷೇತ್ರಕ್ಕೆ ಬಂದು ಇಲ್ಲಿ ಶ್ರೀನಿವಾಸನ ದರ್ಶನ ಪಡೀರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಇವಾಗ ನೀನು ಶ್ರೀನಿವಾಸನನ್ನ ಎಲ್ಲರೂ ನೋಡ್ತಾ ಇದ್ದೀರಲ್ಲ, ಮೊದಲಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ಮೂಲ ದೇವರು ಹೀಗೆ ಇರೋದು, ಇದೇ ಥರನೇ ಇರೋದು, ಗೊತ್ತಾಯ್ತಾ? ಮೂಲ ದೇವ್ರನ್ನ ತೋರ್ಸಕ್ ಬಿಡಲ್ಲ. ಅದರಿಂದ ನಾನು ಇಲ್ಲಿ ಫೋಟೋ ಇದೆ, ಆ ಫೋಟೋದಲ್ಲಿ ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಎಲ್ಲರೂ ಕರೂರು ಕ್ಷೇತ್ರಕ್ಕೆ ಬರಬೇಕು. ಹರೇ ಶ್ರೀನಿವಾಸ, ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ಇವಾಗ ಮುಖ್ಯ ಪ್ರಾಣದೇವ್ರನ್ನ ನಮಸ್ಕಾರ ಮಾಡಿ. ಇವಾಗ ಒಂದು ವಿಷಯ ಹೇಳ್ತೀನಿ. ಈಗ ತಾನೇ ತಿರುಮಲ ತಿರುಮಲದಲ್ಲಿರುವ ಶ್ರೀನಿವಾಸನ್ನ ನೋಡ್ಕೊಂಡು ಬಂದೆ. ಎಷ್ಟು ಚೆನ್ನಾಗಿದ್ದಾನೆ ಗೊತ್ತಾ? ಹತ್ತಡಿ ಇದ್ದಾನೆ. ನೋಡಿದ್ರೆ ಬೆಟ್ಟದಲ್ಲಿ ಇದ್ದಾನೆ, ತುಂಬ ಚೆನ್ನಾಗಿದೆ. ಯಾರೂ ತಪ್ಪಿಸ್ಕೋಬೇಡಿ. ಈ ವಿಡಿಯೋ ನಿಮ್ಮ ಕೈ ಸೇರಿದ ತಕ್ಷಣ ಕರೂರು ಅನ್ನೋ ತೀರ್ಥಕ್ಷೇತ್ರಕ್ಕೆ ನೀವು ಖಂಡಿತ ಬರಬೇಕು. ಇಲ್ಲಿ ಪುರಂದರದಾಸರು ಶ್ರೀನಿವಾಸನ ಹತ್ರ ಬರ್ತಾರೆ. ಕೇಳಿಸ್ಕೊಳ್ಳಿ, ಎಲ್ಲರೂ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಪುರಂದರದಾಸರು ಶ್ರೀನಿವಾಸ ದೇವರ ಹತ್ರ ಬರ್ತಾರೆ. ಬಂದ ತಕ್ಷಣ ಶ್ರೀನಿವಾಸನ ಹತ್ರ ಎಲ್ಲ ಗ್ರಹಗತಿಗಳು ಕೂಡ ಸುತ್ತುತ್ತಾ ಇರುತ್ತವೆ, ಎಲ್ಲ ಗ್ರಹಗತಿನೂ ಕೂಡ. ಆವಾಗ ಪುರಂದರದಾಸರು ಶ್ರೀನಿವಾಸನ್ನ ಕೇಳ್ಕೊಳ್ತಾರೆ, ಯಾರ್ಯಾರಿಗೆ ಗ್ರಹಗತಿ ನಾನಾ ಥರ ಕಾಟಗಳೆಲ್ಲ ಇದೆ, ಇಲ್ಲಿ ಬಂದು ನಿನ್ನ ದರ್ಶನ ಮಾಡೋರಿಗೆ ಅದನ್ನೆಲ್ಲ ಹೋಗ್ಲಾಡ್ಸಪ್ಪ ಅಂತ ಕೇಳ್ಕೊಂಡು, ನಾನು ಈಗ ತಾನೇ ಹೇಳಿದ್ನಲ್ಲ ಸಕಲ ಗ್ರಹ ಬಲ ನೀನೆ ಸರಸಿಜಾಕ್ಷ ಅಂತ, ಆ ಹಾಡನ್ನ ಇಲ್ಲೇನೆ ರಚನೆ ಮಾಡಿದ್ರು ಪುರಂದರದಾಸರು. ಇಂಥ ಪವಿತ್ರವಾದ ಕ್ಷೇತ್ರಕ್ಕೆ ಪ್ರತಿಯೊಬ್ಬರೂ ಕೂಡ ಬಂದು ದರ್ಶನ ಮಾಡಿ. ಮತ್ತೆ ಈ ಮಹಿಮೆ ಶ್ರೀನಿವಾಸ ಇಲ್ಲಿ ಯಾಕೆ ಬಂದ ಅಂತ ನೋಡಿದ್ರೆ, ಸೋಮಶೇಖರ ಅಂತ ಒಬ್ಬ ತುಂಬ ಭಕ್ತ, ಸೋಮ ಶರ್ಮಾ ಅಂತ ಒಬ್ಬ ಭಕ್ತ ತಿರುಮಲಕ್ಕೆ ಹೋಗಕ್ಕೆ ಅವನಿಗಾಗ್ಲಿಲ್ಲ, ತುಂಬ ಕಷ್ಟ ಆಯಿತು. ಅವನು ಭಕ್ತಿಯಿಂದ ಬೇಡ್ಕೊಂಡಿದ್ದಕ್ಕೆ ತಿರುಮಲದಲ್ಲಿರುವ ಶ್ರೀನಿವಾಸನೇ ಬಂದು ಕರೂರು ಈ ಕ್ಷೇತ್ರಕ್ಕೆ ಬಂದು ನಿಂತ್ಕೊಂಡು, ನಾನು ತಿರುಮಲದಲ್ಲಿ ಬಂದರೆ ಎಷ್ಟು ಮಹಿಮೆ ಎಷ್ಟು ಪುಣ್ಯ ಬರುತ್ತೋ ಇಲ್ಲಿ ಬಂದವ್ರಿಗೂ ಕೂಡ ನಾನು ಅಷ್ಟೇ ಪುಣ್ಯ ಕೊಡ್ತೀನಿ ಅಂತ ಇಲ್ಲಿ ಬಂದು ಹತ್ತಡಿಯಾಗಿ ನಿಂತಿದ್ದಾನೆ. ಎಲ್ಲರೂ ಪ್ರತಿಯೊಬ್ಬರು ಬನ್ನಿ. ಮತ್ತು ಇಲ್ಲಿ ಏನು ಅಂದರೆ, ಮಾತಾಡೋಕ್ಕೆ ಬರ್ದೇ ಇರೋರು ಇಲ್ಲಿ ಗಂಟೆ ಕಟ್ಟಬೇಕಂತೆ, ಒಂದು ವಾರದಲ್ಲಿ ಕರೆಕ್ಟಾಗಿ ಮಾತು ಬರುತ್ತಂತೆ. ಆಮೇಲೆ ಸಂತಾನ ಬೇಕಾಗಿರೋರು, ಮದುವೆ ಆಗಬೇಕಾಗಿರೋರು, ನಿಮ್ಮ ಕಷ್ಟ ಏನೇನಿದೆಯೋ ಪ್ರತಿಯೊಬ್ಬರು ಬಂದು ಈ ಕರೂರನ್ನ ತೀರ್ಥಕ್ಷೇತ್ರಕ್ಕೆ ಬಂದು ಶ್ರೀನಿವಾಸನ ದರ್ಶನ ಮಾಡಿ ನೀವು ಅಂದ್ಕೊಳ್ಳಿ, ತಕ್ಷಣ ಶ್ರೀನಿವಾಸ ತಥಾಸ್ತು ಅಂತಾನೆ. ಎಲ್ಲರಿಗೂ ಒಳ್ಳೇದಾಗಲಿ. ಖಂಡಿತವಾಗ್ಲೂ ತಪ್ಪಿಸ್ಬಾರ್ದು, ಸಾರಿ ಸಾರಿ ಹೇಳ್ತಾ ಇದ್ದೀನಿ. ಕರೂರು ನಿಮ್ಮ ನಿಮ್ಮ ಮನೆಯಿಂದ ಕೆಲವೇ ಟೈಮಲ್ಲಿ ಕೂಡ ನೀವು ಬರ್ಬೋದು, ಗೊತ್ತಾಯ್ತಾ? ಆದರೆ ಸೊ ದೊಡ್ಡ ಮನ್ಸು ಮಾಡಿ ಈ ಕರೂರನ್ನ ತೀರ್ಥಕ್ಷೇತ್ರಕ್ಕೆ ಬನ್ನಿ. ನಾನು ಈಗ ತಾನೇ ದೇವ್ರು ನೋಡ್ಕೊಂಬಂದೆ, ತುಂಬ ಸಂತೋಷ ಆಯಿತು, ತುಂಬಾ ಖುಷಿ ಆಯಿತು. ನಿಮಗೂ ಕೂಡ ಖುಷಿ ಆಗಲಿ, ನಿಮ್ಮದು ಆಸೆನೂ ನೆರವೇರಲಿ ಅಂತ ನಾನು ಕೇಳ್ಕೊಳ್ತಾ ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಇವಾಗ ನೀನು ಶ್ರೀನಿವಾಸನನ್ನು ಎಲ್ಲರೂ ನೋಡ್ತಾ ಇದ್ದೀರಲ್ಲ, ಮೊದಲಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ಮೂಲ ದೇವರು ಹೀಗೆ ಇರೋದು, ಇದೇ ಥರನೇ ಇರೋದು, ಗೊತ್ತಾಯ್ತಾ? ಮೂಲ ದೇವ್ರನ್ನ ತೋರ್ಸಕ್ಕೆ ಬಿಡಲ್ಲ, ಅದರಿಂದ ನಾನು ಇಲ್ಲಿ ಫೋಟೋ ಇದೆ, ಆ ಫೋಟೋದಲ್ಲಿ ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಎಲ್ಲರೂ ಕರೂರು ಕ್ಷೇತ್ರಕ್ಕೆ ಬರಬೇಕು. ಹರೇ ಶ್ರೀನಿವಾಸ, ನಿಮ್ಗೆಲ್ರಿಗೂ ಒಳ್ಳೇದಾಗಲಿ.